ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಪ್ರತಿ ಚುನಾವಣೆಯಲ್ಲೂ ಮಾಜಿ ಶಾಸಕರು ಪಕ್ಷಗಳ ಬದಲಾವಣೆ ಮಾಡ್ತಾ ಇರ್ತಾರೆ ಎಂದು ಭವಿಷ್ಯ ನುಡಿದ ಶಾಸಕ ಎಂ.ಕೃಷ್ಣಾರೆಡ್ಡಿ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸಂಪೂರ್ಣ ಸಹಕಾರ ನೀಡುತ್ತಿರುವ ಮಾಜಿ ಶಾಸಕರು ಈ ಚುನಾವಣೆ ಮುಗಿದ ನಂತರ ಮುಂದೆ ಬರುವ ನಗರಸಭೆ ಮತ್ತು ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾರೆ ಎಂದು ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಭವಿಷ್ಯ ನುಡಿದರು. ಅವರು ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಜಿ ಶಾಸಕರು ಪ್ರಜಾರಾಜ್ಯ ಪಕ್ಷದಿಂದ ಸ್ಪರ್ಧೆ ಮಾಡಿದಾಗ ನಾನು ಇದೇ ವೇದಿಕೆಯಲ್ಲಿ ಮಾತನಾಡುವಾಗ ಹೇಳಿದ್ದೆ, ಅವರು ಮುಂದೆ ಬಿಜೆಪಿಗೆ ಹೋಗ್ತಾರೆ ಅಂತ. ಅದರಂತೆ ಇಂದು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ತಮ್ಮ ಬೆಂಬಲ ನೀಡುತ್ತಿದ್ದಾರೆ ಎಂದರು. ಕೇಂದ್ರ ಸರ್ಕಾರ ರೈತರ ಪರವಾಗಿಲ್ಲ ಎಂದು ಆರೋಪಿಸಿದ ಶಾಸಕರು, ಮುಖ್ಯಮಂತ್ರಿ ಕುಮಾರಸ್ವಾಮಿ ಇಪ್ಪತ್ತು ತಿಂಗಳ ಕಾಲ ಉತ್ತಮ ಸರ್ಕಾರ ನಡೆಸಿರುವ ಪರಿಣಾಮ ಕೋಮುವಾದ ಪಕ್ಷ ಬಿಜೆಪಿ ಪಕ್ಷವನ್ನು ದೂರವಿಡಲು ಕಾಂಗ್ರೆಸ್ ಪಕ್ಷ ಕುಮಾರಸ್ವಾಮಿಯನ್ನು ಮುಖ್ಯಮಂತ್ರಿಯಾಗಿ ಮಾಡಿದ್ದು, ಅವರು ರೈತರ ಸಾಲ ಮನ್ನಾ ಮಾಡುವ ಮೂಲಕ ಇತಿಹಾಸ ಬರೆದಿದ್ದಾರೆ. ಇದೀಗ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ರೈತರಿಗೆ ಧನಸಹಾಯ ನೀಡಲು ಮುಂದಾಗಿದೆ ಎಂದರು. ಸಮಾರಂಭದಲ್ಲಿ ಜೆಡಿಎಸ್ ಅಧ್ಯಕ್ಷ ತಳಗವಾರ ರಾಜಗೋಪಾಲ್ ಸೇರಿದಂತೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮುಖಂಡರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಸರ್ ಎಷ್ಟೆಷ್ಟು ಬಂದಿದೆ ಸರ್? ಈಗ ಎರಡ್ ಸಾವಿರ ಬಂದಿದ್ಯಾ ನಿಮ್ಮ ಅಕೌಂಟ್ಗೆ? ಅಕೌಂಟ್ ಬಂದಿದ್ಯಾ? ಇವತ್ತು ಕುಮಾರಸ್ವಾಮಿ ಅವರು ಹದಿನೆಂಟರಲ್ಲಿ ನಡೆದಂತ ವಿಧಾನಸಭಾ ಚುನಾವಣಾ ಪೂರ್ವದಲ್ಲಿ ಅವರು ಹೇಳ್ತಾ ಇದ್ರು, ನನಗೆ ಒಂದು ಅವಕಾಶ ಕೊಡಿ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ರೈತರ ಸಾಲ ಮನ್ನಾ ಮಾಡ್ತೀನಿ ಅನ್ನುವಂಥದ್ದನ್ನ. ಅಧಿಕಾರ ಅವ್ರಿಗೆ ಬಂತು, ಯಾವ ರೀತಿ ಬಂತು ಅದು ಅಂಕಿ ಅಂಶಗಳ ಕೊರತೆ ಇದ್ರೂ ಕೂಡ ಕೋಮುವಾದಿಗಳನ್ನ ದೂರ ಇಡಬೇಕು ಅನ್ನುವಂತ ಒಂದು ಕಾರಣದಿಂದ ಕುಮಾರಸ್ವಾಮಿ ಅವರು ಹಿಂದೆ ಇಪ್ಪತ್ತು ತಿಂಗಳು ಒಳ್ಳೆ ಆಡಳಿತವನ್ನ ಕೊಟ್ಟಿದ್ರು, ಸುಭದ್ರವಾದಂತ ಒಂದು ಆಡಳಿತವನ್ನ ಕೊಟ್ಟಿದ್ರು, ಇವರಿಗೆ ಅನುಭವ ಇದೆ, ಇವರು ನಡೆಸ್ಲಿ ಅಂತ ಹೇಳಿ ಎಪ್ಪತ್ತೆಂಟು ಜನ ಕಾಂಗ್ರೆಸ್ ಶಾಸಕರು ಕುಮಾರಸ್ವಾಮಿ ಅವರು ಕೊಟ್ರು. ಅವರು ಈ ಯೋಜನೆಯನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಪ್ರಾರಂಭದಲ್ಲಿ ವಿಳಂಬ ಆಯ್ತು. ಯಾಕಂದ್ರೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಇಂಥ ಮಹತ್ವವಾದಂತ ಒಂದು ತೀರ್ಮಾನಗಳನ್ನ ತಗೊಳ್ಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಆಗೋದಿಲ್ಲ, ತಕ್ಷಣ ಆಗೋದಿಲ್ಲ. ಯಾಕಂದ್ರೆ ಎರಡೂ ಪಕ್ಷದಲ್ಲಿರ್ತಕ್ಕಂಥ ವರಿಷ್ಠರು ಸೇರ್ಬೇಕು, ಚರ್ಚೆಗಳಾಗ್ಬೇಕು, ಹಣ ಯಾವ ರೀತಿ ಸಂಗ್ರಹ ಮಾಡ್ಬೇಕು, ಏನ್ ಮಾಡ್ಬೇಕು, ಒಂದು ಅಂತ ಮಹತ್ವವಾದಂತ. ಯಾಕಂದ್ರೆ ನಲವತ್ತೈದು ಸಾವಿರ ಕೋಟಿಗಳನ್ನ ಇವತ್ತು ಮನ್ನಾ ಮಾಡ್ಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭ ಆಗಿರ್ಲಿಲ್ಲ. ಒಂದು ತಿಂಗಳು ತಡ ಆಗಿದ್ದಕ್ಕೆ ಯಡಿಯೂರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಹಳ್ಳಿ ಹಳ್ಳಿಗೂ ಹೋಗ್ತೀವಿ ನಿಮ್ಮ ವಿರುದ್ಧವಾಗಿ, ನೀವು ವಂಚನೆ ಮಾಡಿದ್ದೀರಾ, ನೀವು ಮೋಸ ಮಾಡಿದ್ದೀರಾ, ನೀವು ಕೊಟ್ಟಿಲ್ಲ ಅಂತ ಹೇಳಿ ಹಳ್ಳಿ ಹಳ್ಳಿಗೂ ಹೋಗ್ತೀವಿ ಅಂತ ಹೇಳಿ ಕುಟುಂಬಗಳಿಗೆ ಇವತ್ತು ಸಾಲ ಮನ್ನಾ ಆಗಿದೆ. ಮೊದಲನೇ ಕಂತಿನಲ್ಲಿ ಹದಿನೈದು ಲಕ್ಷ ಕುಟುಂಬಗಳಿಗೆ ಇವತ್ತು ಕುಮಾರಸ್ವಾಮಿ ಅವರು ಇವತ್ತು ಸಾಲ ಮನ್ನಾ ಮಾಡಿದ್ದಾರೆ. ಹದಿನೈದು ಲಕ್ಷ ಕುಟುಂಬಗಳಿಗೆ ಪ್ರಥಮ ಹಂತದಲ್ಲಿ. ಈಗ ಚುನಾವಣೆ ಆಯೋಗ ಈ ಒಂದು ಚುನಾವಣೆ ಪ್ರಕ್ರಿಯೆಗಳು ನ- ನಿಲ್ಲೋವರೆಗೂ ಕೂಡ, ಅಂದ್ರೆ ಫಲಿತಾಂಶ ಬರೋವರೆಗೂ ಕೂಡ ನೀವು ಈ ಪ್ರಕ್ರಿಯೆಗಳು ನಿಲ್ಲಿಸಬೇಕು, ಈ ಲೋನು ಮನ್ನಾ ಮಾಡುವಂತದ್ದು ನಿಲ್ಲಿಸಬೇಕು ಅಂತ ಹೇಳಿ ಚುನಾವಣಾ ಆಯೋಗ ಇವತ್ತು ಒಂದು ನಿರ್ದೇಶನ ಕೊಟ್ಟಿದೆ. ಆಗ
ಮಾಡಿ ನನಗೆ ವಿಧಿ ಇಲ್ಲ, ನನಗೆ ದಾರಿ ಇಲ್ಲ, ಎಲ್ಲ ಗೇಟ್ಗಳು ಬಂದಾಗ್ಬಿಟ್ಟಿದ್ದಾವೆ, ನನಗೆ ಒಂದೇ ದಾರಿ ಇರೋದು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ಬೇಕು, ನೀವು ಅದೇನ್ ಮಾಡ್ತೀರೋ ಮಾಡಿ ಎನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ನೀವು ಯೋಚನೆ ಮಾಡಿ, ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಹೇಳ್ತಾ ಇದ್ದೆ, ಒಂದು ಮಾತನ್ನ ಹೇಳಿದ್ದೆ, ನಾನು ಇವತ್ತು ನೆನಪು ಮಾಡ್ಕೊಳ್ತೇನೆ, ನಿಮ್ಗೆಲ್ಲರಿಗೂ ಕೂಡ ಅದನ್ನ ಸ್ಮರಿಸಲಿಕ್ಕೆ ಬಯಸ್ತೇನೆ. ಅವ್ರು ಹೇಳ್ತಾ ಇದ್ರು, ನಾನು ಕಳೆದ ಇದೇ ಜಾಗದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೋ ಪಕ್ಷ ಅದು ಭಾರತೀಯ ಪ್ರಜಾಪಕ್ಷ, ಭಾರತೀಯ ಪ್ರಜಾಪಕ್ಷ ಅಂತ ಹೇಳಿ ಒಂದು ಬಣ್ಣ ಹಚ್ಕೊಂಡು ಬಂದ್ರು. ಆ ಭಾರತೀಯ ಪ್ರಜಾಪಕ್ಷಕ್ಕೆ ಏನಾದ್ರೂ ನೀವು ಓಟ್ ಕೊಟ್ರೆ ಇದು ಯಾವತ್ತಿದ್ರೂ ಕೂಡ ಇದು ಬಿಜೆಪಿಗೆ ಹೋಗೋದು ಅನ್ನುವಂತ ಮಾತನ್ನ ನಾನು ಅವತ್ತು ಹೇಳಿದ್ದೆ, ಇಲ್ಲಿ ಇದೇ ಜಾಗದಲ್ಲಿ ಹೇಳಿದ್ದೆ ನಾನು. ನೀವು ನೆನಪು ಮಾಡ್ಕೊಳ್ಬಹುದು, ಭಾರತೀಯ ಪ್ರಜಾಪಕ್ಷಕ್ಕೆ ನೀವೇನಾದ್ರೂ ಓಟ್ ಕೊಟ್ರೆ ಇದು ಬಿಜೆಪಿಗೆ ಹೋಗುವಂತ ಓಟು ಅನ್ನುವಂಥದ್ದನ್ನ ಹೇಳಿದ್ದೆ. ಇವತ್ತು ನಿಜವಾದಂತ ಬಣ್ಣ ಬಯಲಾಗಿದೆ. ಬೇಕಂದ್ರೆ ಮುಂದೆ ಇನ್ನ ನೆಕ್ಸ್ಟ್ ನಮ್ಗೆ ಟೌನ್ ಅಲ್ಲಿ ನಗರಸಭೆ ಚುನಾವಣೆ ಬರುತ್ತೆ, ಆಮೇಲೆ ಇಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇವೆಲ್ಲ ಇನ್ನೊಂದು ವರ್ಷ ಒಂದೂವರೆ ವರ್ಷಕ್ಕೆ ಬರುತ್ತೆ. ಆ ಚುನಾವಣೆಯಲ್ಲಿ ಭವಿಷ್ಯ ನನ್ಗನ್ನಿಸ್ತಾ ಇದೆ ಈಗ ಈ ಚುನಾವಣೆ ಬಿಜೆಪಿ, ನೆಕ್ಸ್ಟ್ ಚುನಾವಣೆಗೆ ಸ್ವತಂತ್ರ, ಸ್ವತಂತ್ರ ಹೌದಾ? ಇಲ್ಲ ಇಲ್ಲ, ಅದು ನೆಕ್ಸ್ಟ್ ಬರೋದು ಸ್ವತಂತ್ರ. ಅಂದ್ರೆ ನೀವು ಯಾವ್ದು ಬಂದ್ರೂ ಕೂಡ ಇದು ಭಾರತೀಯ ಜನತಾ ಪಕ್ಷಕ್ಕೆ ಹೋಗುವಂತದ್ದನ್ನ ಯೋಚನೆ ಮಾಡ್ಬೇಕು. ನಾನು ಎಂಟು ತಿಂಗಳಿಂದ ಹೇಳಿದ್ದೆ, ಎಂಟು ತಿಂಗಳಿಂದನೇ ಹೇಳಿದ್ದೆ, ಪ್ರಜಾಪಕ್ಷಕ್ಕೆ ನೀವು ಹಾಕಿದ್ರೆ ಕೂಡ ಇದು ಹೋಗೋದು ಅಲ್ಲೇ. ಇವತ್ತೇನ್ ತೀರ್ಮಾನ ಆಗಿದೆ? ಅಲ್ಲೇ. ಒಂದೇ ದಾರಿ, ಒಂದೇ ದಾರಿ. ಹಾ ಹಾ ವರ್ಷ ವರ್ಷ ಮೊದಲೇ ನಾವು ಹೇಳಿದ್ವಿ ಇದೇ ರೀತಿ ಆಗುತ್ತೆ, ಇದು ದಯಮಾಡಿ ನಾನು ವಿನಂತಿ ಮಾಡಿದ್ದೆ, ಇದು ನೀವು ಒಂದೊಂದು ಓಟು ಯೋಚನೆ ಮಾಡ್ಬೇಕಾದ್ರೆ ನೀವು ಯೋಚನೆ ಮಾಡಿ, ಇದು ಬಿಜೆಪಿಗೆ ಹೋಗೋದು ಅಂತ. ಅದು ನಿಜವಾದ ಬಣ್ಣ ಇವತ್ತು ಅವರು ತೀರ್ಮಾನ ಮಾಡಿದ್ದಾರೆ.